ಕರ್ನಾಟಕ ಸಂಘದ ಮತ್ತು ಎಂಎಲ್ ಶ್ರೀಕಂಠೇಶಗೌಡ ಸಂಶೋಧನಾ ಕೇಂದ್ರದ ವತಿಯಿಂದ ಕುವೆಂಪು ಅವರ ಜನ್ಮದಿನದ ಅಂಗವಾಗಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಗಮಕ ವ್ಯಾಖ್ಯಾನ ಕಾರ್ಯಕ್ರಮವನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರಕವಿ ಕುವೆಂಪು ಅವರನ್ನು ನೆನೆಯುವ ಸಲುವಾಗಿ ಶ್ರೀರಾಮಾಯಣ ದರ್ಶನಂ ಆಧಾರಿತ ಗಮಕ ವ್ಯಾಖ್ಯಾನ ಕಾರ್ಯಕ್ರಮವು ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿದ್ದು, ಕಾರ್ಯಕ್ರಮವನ್ನು ಪ್ರಸಿದ್ಧ ಗಮಕಿ ಎಂಆರ್ ಸತ್ಯನಾರಾಯಣ ಉದ್ಘಾಟಿಸುವರು. ಪಿಇಎಸ್ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಶ್ರೀನಿವಾಸಯ್ಯ ಎನ್ವೈ ಅಧ್ಯಕ್ಷತೆ ವಹಿಸಿದ್ದಾರೆ ಎಂದರು.
ರಾಮಾಯಣ ದರ್ಶನಂ ಗಮಕ ವಾಚನ ಮತ್ತು ಕುವೆಂಪು ಅವರ ಜನ್ಮೋತ್ಸವ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಆದರೆ ಸಮ್ಮೇಳನದ ಕಾರಣದಿಂದಾಗಿ ಒಂದು ದಿವಸ ಮುಂದಕ್ಕೆ ಹಾಕಿದ್ದೀವಿ, ನಾಳೆಯಿಂದ ಪ್ರಾರಂಭ ಆಗುತ್ತೆ. ಎಮ್ ಆರ್ ಸತ್ಯನಾರಾಯಣ ಅಂತ ಪ್ರಸಿದ್ಧ ಗಮಕಿ, ರಾಘವೇಂದ್ರ ರಾವ್ ಅನ್ನುವಂಥ ಪ್ರಸಿದ್ಧ ಗಮಕಿಯ ಮಗ ಎಮ್ ಆರ್ ಸತ್ಯನಾರಾಯಣ ಅಂತ ಆಕಾಶವಾಣಿಯಲ್ಲಿ ಇದ್ದಂಥವರು, ಅವರು ನಾಳೆ ಅದನ್ನು ಉದ್ಘಾಟನೆ ಮಾಡ್ತಾರೆ. ಪ್ರತಿನಿತ್ಯ ಆರು ಗಂಟೆಯಿಂದ ಏಳು ಏಳುವರೆವರೆಗೆ ಶನಿವಾರದವರೆಗೆ ನಡೆಯುತ್ತೆ. ಭಾನ್ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ಕವಿಗೋಷ್ಠಿ ಇದೆ. ಎರಡು ಕವಿಗೋಷ್ಠಿಗಳಿದ್ದಾವೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಮಧ್ಯದಲ್ಲಿ ಕುವೆಂಪು ಅವರನ್ನು ಕುರಿತು ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ವಿಶೇಷವಾದಂಥ ಉಪನ್ಯಾಸವನ್ನು ನೀಡ್ತಾರೆ. ಇದು ಒಂದು ಕಡೆ ಆದರೆ, ಇಪ್ಪತ್ತೈದನೇ ತಾರೀಕು ನಮ್ಮ ಭಾಳ ಕಾಲದಲ್ಲಿ ಅಲ್ಲೆಲ್ಲ ಆಗಬೇಕಾಗಿದ್ದಂಥ ಕೆಲವು ಪ್ರಶಸ್ತಿ ಪ್ರದಾನ ಆಗಬೇಕಾಗಿತ್ತು, ಅವು ಆಗಿರಲಿಲ್ಲ. ಅದರಿಂದ ಇಪ್ಪತ್ತೈದಕ್ಕೆ ಈ ವರ್ಷಕ್ಕೆ ಅದನ್ನು ಸೇರಿಸೋಣ ಅಂಥೇಳಿ ಇಪ್ಪತ್ತೈದನೇ ತಾರೀಕು ಡಾಕ್ಟರ್ ರಾಘವ್ ಸಾಹಿತ್ಯ ಪ್ರಶಸ್ತಿಯನ್ನು, ಕೆ ಸಿಂಗಾರಿಗೌಡ ಪುಸ್ತಕ ಪ್ರಶಸ್ತಿಯನ್ನು, ಎನ್ ಆರ್ ರಂಗಯ್ಯ ಅನ್ನುವಂಥವ್ರ ಸಹಕಾರ ಪ್ರಶಸ್ತಿಯನ್ನು, ವೈ ಕೆ ರಾಮಯ್ಯ ಕೃಷಿ ತಜ್ಞ ಹಾಗೂ ಸಾಹಿತ್ಯ ಪ್ರಶಸ್ತಿಯನ್ನು, ಸಿ ಗೌರಮ್ಮ ಚಿಕ್ಕಣ್ಣ ಸಮಾಜ ಸೇವಾ ಪ್ರಶಸ್ತಿಯನ್ನು, ಸಿ ಸುವರ್ಣ ಎಂ ಪುಟ್ಟಸ್ವಾಮಿ ಶೈಕ್ಷಣಿಕ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಸಿ ಸುವರ್ಣ ಎಂ ಪುಟ್ಟಸ್ವಾಮಿ ಶೈಕ್ಷಣಿಕ ಪ್ರವೃ ಪ್ರಶಸ್ತಿ ಈ ವರ್ಷ ಪ್ರಾರಂಭ ಆಗಿದೆ. ನಿಮಗೆಲ್ಲ ಗೊತ್ತಿದೆ ಡಾಕ್ಟರ್ ರಾಘವ್ ಅವರ ಸಾಹಿತ್ಯ ಪ್ರಶಸ್ತಿ ಈ ವರ್ಷ ನಮ್ಮ ನಡುವಿನ ಒಬ್ಬ ಕವಿ ವಿಮರ್ಶಕರಾದಂಥ ಡಾಕ್ಟರ್ ಮಾ ರಾಮಕೃಷ್ಣ ಅವ್ರಿಗೆ ಸಲ್ತಾ ಇದೆ. ಕೆ ಸಿಂಗಾರಿಗೌಡ ಪುಸ್ತಕ ಪ್ರಶಸ್ತಿಯನ್ನು ಮೂಡುಬಿದಿರೆಯ ಪ್ರೊಫೆಸರ್ ಜಯಪ್ರಕಾಶ್ ಮಾವಿನಕುಳಿ, ಪ್ರಸಿದ್ಧ ನಾಟಕಕಾರ, ಅವನ ಅಕಬರ್ ಅನ್ನುವಂಥ ನಾಟಕ ತುಂಬ ಹೆಸರನ್ನು ಮಾಡಿದ್ದಂಥ ನಾಟಕ. ಅನೇಕ ಪ್ರಕಾರಗಳಲ್ಲಿ ಅವರು ಕೈಯಾಡಿಸಿದ್ದಾರೆ, ಅವ್ರ ಪರಿಚಯವನ್ನು ಕೂಡ ಕೊಟ್ಟಿದ್ದೀವಿ. ಸಿಂಗಾರಿಗೌಡರ ಪ್ರಶಸ್ತಿಯನ್ನು, ವೈ ಕೆ ರಾಮಯ್ಯನವ್ರ ಪ್ರಶಸ್ತಿನೂ ಭಾಳ ವರ್ಷಗಳಿಂದ ಕೊಟ್ಕೊಂಡು ಬರ್ತಾಯಿದ್ದೀವಿ. ವೈ ಕೆ ರಾಮಯ್ಯ ಕೃಷಿ ತಜ್ಞ ಪ್ರಶಸ್ತಿಯನ್ನು ಎಮ್ ಎನ್ ತಿಮ್ಮೇಗೌಡ ಅಂಥೇಳಿ ನಮ್ಮ ಮಠದ ದೊಡ್ಡಿ, ಬಹುಶಃ ನಿನ್ನೆ ಅವರು ಪ್ರಬಂಧವನ್ನು ಮಂಡಿಸಿರಬೇಕು, ಅವರಿಗೆ ನೀಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ವೈ ಕೆ ರಾಮಯ್ಯ ಸಾಹಿತ್ಯ ಪ್ರಶಸ್ತಿ ನೋಡಿ, ಕೃಷಿ ಪ್ರಶಸ್ತಿ ಅಂತ ಬಿದ್ದಿದೆ ಅದು. ಸೊಂದಲಗೆರೆಯವರು ಕೃಷಿಗೂ ಸಲ್ತಾರೆ, ಸಾಹಿತ್ಯಕ್ಕೂ ಸಲ್ತಾರೆ ಅವರು. ಅವ್ರು ಸೊಂದಲಗೆರೆ ಲಕ್ಷ್ಮೀಪತಿ ಅಂತ ಅಂತಕ್ಕಂಥವ್ರು ಸಾಹಿತಿಯು ಕೂಡ ಪ್ರಶ್ ಪ್ರಕಾಶಕರು. ಭಾಳ ಒಳ್ಳೆಯ ಭಗತ್ ಸಿಂಗನ ಬಗ್ಗೆ ಮತ್ತು ಅಶೋಕನ ಬಗ್ಗೆ ಭಾಳ ದೊಡ್ಡ ಪುಸ್ತಕಗಳನ್ನು ಬರೆದಿದ್ದಾರೆ ಅವರು ಕನ್ನಡದಲ್ಲಿ. ಇನ್ನೊಬ್ಬರು ನಮ್ಮ ಎನ್ ಆರ್ ರಂಗಯ್ಯ ಅಂತೇಳಿ additional registrar of cooperative societies ಆಗಿದ್ದರು. ಅವ್ರ ಸ್ನೇಹಿತರೆಲ್ಲ ನಮ್ಮಲ್ಲಿ ಪ್ರಶಸ್ತಿಯನ್ನು ಇಟ್ಟಿದ್ದಾರೆ. ಅದನ್ನು H B Rajegowda, S B Rajegowda ಅಂಥೇಳಿ ನಮ್ಮ ಕೆ ಆರ್ ಪೇಟೆಯವರು ಒಬ್ಬರ ಸಹಕಾರ ಸಂಘದಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದಂಥವರು, ಅವ್ರನ್ನ ಗುರುತು ಕೊಟ್ಟಿದ್ದೀವಿ. ಸಿ ಗೌರಮ್ಮ ಚಿಕ್ಕಣ್ಣ ಅನ್ನುವ ಒಂದು ಪ್ರಶಸ್ತಿಯನ್ನು, ಸಮಾಜ ಸೇವಾ ಪ್ರಶಸ್ತಿಯನ್ನು ನಮ್ಮ doctor S Suhasini B S C B M S Vannayakanahalli, Maddur taluk K M Doddi ಪಕ್ಕದಲ್ಲಿರ್ತಕ್ಕಂಥ ಹೊನ್ನಾಯಕನಹಳ್ಳಿಯ ಆಯುಷ್ ಆಸ್ಪತ್ರೆಯ ಒಬ್ಬ ವೈದ್ಯಾಧಿಕಾರಿಯವರು ಕೊಟ್ಟಿದ್ದೀವಿ. ಇನ್ನೊಬ್ಬರು ಸುವರ್ಣ ಪ್ರಶಸ್ತಿಯನ್ನು ಬಿ ಟಿ ಚಂದ್ರಕಾಂತ ಅಂತೇಳಿ ಶಿಕ್ಷಣ ಇಲಾಖೆಯಲ್ಲಿ ಅವರು ಎಜುಕೇಷನ್ ಆಫೀಸರ್ ಆಗಿ ಶಿಕ್ಷಣ ಅಧಿಕ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ, ಬಿ ಒ ಆಗಿದ್ದರು, ಅವರು ಕೊಟ್ಟಿದ್ದೀವಿ. ಇಷ್ಟು ಪ್ರಶಸ್ತಿಗಳನ್ನು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಣ ಕರ್ನಾಟಕ ಸಂಘದಲ್ಲಿ ಆ ಸಭಾಂಗಣದಲ್ಲಿ ಕೊಡ್ತಾಯಿದ್ದೀವಿ. ಕೆ ಟಿ ಶ್ರೀಕಂಠೇಗೌಡರ ಅಧ್ಯಕ್ಷತೆ, ಜಯರಾಮ್ ರಾಯಪುರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕರ್ನಾಟಕ ಜಲಸಾರಿಗೆ ನಿಗಮ ಬೆಂಗಳೂರು ಅವರ ಇದರೊಳಗಡೆ ಅಲ್ಲೆಲ್ಲ ಕೊಟ್ಟಿದ್ದೀವಿ. ಅಭಿನಂದನೆ ನುಡಿಯನ್ನು ಶ್ರೀಮತಿ ಭವಾನಿ ಲೋಕೇಶ್ ಅವರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ. ದಯವಿಟ್ಟು.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ ಸೋಮಶೇಖರ್, ನಾಗಪ್ಪ ಇತರರಿದ್ದರು.